ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಿಮ್ಮನ್ನು ಇವತ್ತು ಒಂದು ನರ್ಸರಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ ನರ್ಸರಿ ಒಳಗಡೆ. ನೋಡಿ, ಇಲ್ಲೆಲ್ಲ ರೋಸ್ ಗಿಡಗಳಿಟ್ಟಿದ್ದಾರೆ. ಮತ್ತು ಅದ್ರ ಪಕ್ಕದಲ್ಲಿ ಶೋ ಗಿಡಗಳು, ಮತ್ತು ನಾಗಚಂಪ ಗಿಡ. ಅದು ವೈಟ್ ಹೂವು ಬಿಟ್ಟಿದೆಯಲ್ಲ, ಅದು ನಾಗಚಂಪ. ಮತ್ತು ಇನ್ನು ಈ ಕಡೆ ಶೋ ಗಿಡಗಳೆಲ್ಲ ಇಟ್ಟಿದ್ದಾರೆ. ಅಂದರೆ ನನಗೆ ಶೋ ಗಿಡಗಳು ಅಷ್ಟಾಗೇನು ಗೊತ್ತಿಲ್ಲ ಹೆಸರು. ನಿಮಗೆ ಯಾರಾದರೂ ಗೊತ್ತಿತ್ತು ಅಂದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ಇಲ್ಲಿ ಸ್ವಲ್ಪ ರೈನ್ ಲಿಲ್ಲಿ ಆ ಥರ ಗಿಡಗಳೆಲ್ಲ ಇಟ್ಟಿದ್ದಾರೆ. ಅಂದರೆ ನನಗೆ ಶೋ ಗಿಡಗಳಲ್ಲಿ ಸ್ವಲ್ಪ ಸ್ವಲ್ಪ ಗೊತ್ತು. ಆ ಗೊತ್ತಿರೋದನ್ನ ಹೆಸರು ಮಾತ್ರ ಹೇಳ್ತೀನಿ, ಗೊತ್ತಿಲ್ಲದೆ ಇರೋದು ಏನೂ ಮಾಡೋಕ್ಕಾಗೋದಿಲ್ಲ. ಶೋ ಗಿಡದ ಪಕ್ಕದಲ್ಲೂ ಸಹ ಬ್ರಹ್ಮಕಮಲ ಆ ಹೂವಿನ ಗಿಡನೂ ಇಟ್ಟಿದ್ದಾರೆ. ಮತ್ತು ಇದು ಮಧುಮಾಲತಿ ಗಿಡ. ಮಧುಮಾಲತಿ ಗಿಡ ಅಂತೂ ತುಂಬ ಚೆನ್ನಾಗಿದೆ. ನನಗೂ ತಗೋಬೇಕು ಅನ್ನೋ ಆಸೆ. ಅಂದರೆ ಅದು ಬಳ್ಳಿ ರೀತಿ ಹಬ್ಕೊಂಡು ಹೋಗ್ಬಿಡುತ್ತಲ್ಲ, ಹಾಗಾಗಿ ನನಗೆ ಅದೇನೋ ಇಷ್ಟ ಆಗಲಿಲ್ಲ. ಯಾಕೆಂದರೆ ನನ್ನ ಗಾರ್ಡನಲ್ಲಿ ಬಳ್ಳಿ ರೀತಿ ಹಬ್ಸೋದಕ್ಕೆ ಜಾಗನೂ ಇಲ್ಲ. ಇದೊಂಥರ ನೋಡಿ ಎಷ್ಟು ಚೆನ್ನಾಗಿದೆ ಇದು. ಅಂದರೆ ಇದು ಒಂಥರ ಸ್ಮೆಲ್ ಚೆನ್ನಾಗಿದೆ ಅದು ಹೂವು. ಅದು ಏನು ಗಿಡ ಅಂತಲೇ ಗೊತ್ತಿಲ್ಲ. ಆ ಹೂವಿನ ಗಿಡನ ನಾನು ಕಾಡಲ್ಲಿ ಒಂದ್ಸರಿ ನೋಡಿದ್ದೀನಿ. ಅಂದರೆ ಅದು ಹೂವು ತುಂಬ ಚೆನ್ನಾಗಿದೆ, ಸ್ಮೆಲ್ಲು ಒಂಥರ ಜಾಜಿ ಮಲ್ಲಿಗೆ ಹೂವು ಥರನೇ ಸ್ಮೆಲ್ ಇರುತ್ತೆ ಅದು. ಅಂದರೆ ಅದು ಜಾಜಿ ಮಲ್ಲಿಗೆ ಹೂವು ಅಲ್ಲ, ಅದೇನೋ ಒಂಥರ ಬೇರೆ ಗಿಡ, ಅಂದರೆ ಶೋ ಗಿಡ ಇರ್ಬೋದು ಅನಿಸುತ್ತೆ ಅದು. ನೋಡಿ, ಇಲ್ಲೆಲ್ಲ ಡೇರೆ ಗಿಡ ಮತ್ತು ಕನಕಾಂಬ್ರ ಗಿಡ. ಕನಕಾಂಬ್ರ ಗಿಡದಲ್ಲಿ ಅಂದರೆ ಬೇರೆ ಬೇರೆ ಕಲರ್ ಎಲ್ಲ ಇದೆ. ಇದು ಗ್ರೀನ್ ಕಲರು ಮತ್ತು ಯೆಲ್ಲೋ ಕಲರು ಈ ಥರದ್ದೆಲ್ಲ ಇಟ್ಟಿದ್ದಾರೆ. ಮತ್ತು ಇನ್ನು ಈ ಕಡೆ ತುಳಸಿ ಪಾಟ್ಗಳನ್ನು ಸಹ ಇಟ್ಟಿದ್ದಾರೆ. ಇದು ಬಟನ್ ರೋಸು. ಅಂದರೆ ರೋಸ್ ಗಿಡಗಳೇ ಜಾಸ್ತಿ ಇದೆ, ಚೆನ್ನಾಗಿದೆ. ಬಟನ್ ರೋಸಲ್ಲಿ ವೈಟು, ಪಿಂಕು, ರೆಡ್ಡು ಈ ಥರದ್ದೆಲ್ಲ ಇದೆ. ಇನ್ನು ಈ ಕಡೆ ಪಕ್ಕದಲ್ಲಿ ಇದು ಡೇರೆ ಹೂವು ಮತ್ತು ಚೆಂಡು ಹೂವಿನ ಗಿಡ ಇದೆಲ್ಲ ಇಟ್ಟಿದ್ದಾರೆ. ಇನ್ನು ಈ ಸೈಡಲ್ಲಿನೂ ಅಷ್ಟೇ ಸೇವಂತಿಗೆ ಗಿಡ ಮತ್ತು ಅದ್ರ ಪಕ್ಕದಲ್ಲಿ ಡೇರೆ ಹೂವಿನ ಗಿಡ ಮತ್ತು ಇದೊಂಥರ ಶೋ ಗಿಡಗಳು ಸಹ ಜಾಸ್ತಿ ಇದ್ದಾವೆ. ಅಂದರೆ ಶೋ ಗಿಡ ಇಷ್ಟಪಡೋರು ಈ ನರ್ಸರಿಗೆ ಹೋಗಿ ತಗೋಬೋದು. ಅಂದರೆ ಶೋ ಗಿಡಗಳು ಇದೆ ಮತ್ತು ಹೂವಿನ ಗಿಡಗಳೂ ಇದ್ದಾವೆ. ಅಂದರೆ ಕೆಲವರು ಜಾಸ್ತಿ ಶೋ ಗಿಡ ಇಷ್ಟಪಡ್ತಾರಲ್ಲ, ಹಂಗಾಗಿ ಹೇಳಿದೆ ಅಷ್ಟೇ. ಇನ್ನು ಈ ಸೈಡೆಲ್ಲ ಬಂತು ಅಂದರೆ ದಾಸವಾಳ. ದಾಸವಾಳನೂ ಅಷ್ಟೇ ತುಂಬ ಚೆನ್ನಾಗಿದೆ. ಇದು ಮಾತ್ರ ರೇಟ್ ಜಾಸ್ತಿ. ಎಷ್ಟು ಅಂತ ಕೇಳಿದ್ದಕ್ಕೆ ಅವರು 100 ರೂಪಾಯಿ ಹೇಳಿದ್ರು. ಅದು ವೈಟ್ ಇದೆ ನೋಡಿ, ಅಲ್ಲಿ ನಾನು ಮುಟ್ಟು ತೋರಿಸ್ತಿದ್ದೀನಿ ನೋಡಿ, ಅದು 100 ರೂಪಾಯಿ. ಯಾಕೆ ಅಂದಿದ್ದಕ್ಕೆ ಅದು ತುಂಬ ದೊಡ್ಡ ಸೈಜಲ್ಲಿ ಬಿಡುತ್ತಂತೆ ಹೂವು, ಹಂಗಾಗಿ ಅದು 100 ರೂಪಾಯಿ ಹೇಳಿದ್ರು. ಇಲ್ಲಿರೋದೆಲ್ಲ 100 ರೂಪಾಯಿ. ಅದು ಹಂಗೆ ಮುಂದೆ ಬಂತು ಅಂದರೆ ಇನ್ನೊಂದು ಲೈನಲ್ಲಿ ಇಟ್ಟಿದ್ದಾರೆ, ಅದು 60 ರೂಪಾಯಿ ಅಂದರು. ಅಂದರೆ ಅವರು 60 ರೂಪಾಯಿ ಹೇಳ್ತಾರೆ, ನಾವು 50 ರೂಪಾಯಿ ಕೇಳಿದ್ರೂ ಸಹ ಕೊಡ್ತಾರೆ. ಇದು ಚೆನ್ನಾಗಿದೆ ತುಂಬ. ಅದು ಕಲ್ಲರು ದೊಡ್ಡದಾಗಿ ಬಿಡುತ್ತಂತೆ ಅದು, ಹಾಗಾಗಿ ಅದು ರೇಟ್ ಸ್ವಲ್ಪ ಜಾಸ್ತಿನೇ. ಇವೆಲ್ಲ ಸ್ವಲ್ಪ ಶೋ ಗಿಡಗಳು, ಅಂದರೆ ತುಂಬ ಚೆನ್ನಾಗಿದೆ ಶೋ ಗಿಡಗಳು ಅಷ್ಟೇ. ಮತ್ತು ಸೇವಂತಿಗೆ ಇವೆಲ್ಲನೂ ಚೆನ್ನಾಗಿದೆ. ಇದು 60 ರೂಪಾಯಿ. ಇವೆಲ್ಲ ಅಂದರೆ ಮಾಮೂಲಿ ದಾಸವಾಳ ಬಿಡುತ್ತಲ್ಲ, ಆ ಥರ ದಾಸವಾಳನೇ. ಅಂದರೆ ಇದಕ್ಕಿಂತ ಸ್ವಲ್ಪ ದೊಡ್ಡದಾಗಿ ಬಿಡುತ್ತಂತೆ ಅದು, ಅದಕ್ಕೇ ಅದು ಸ್ವಲ್ಪ ರೇಟ್ ಜಾಸ್ತಿ ಅಂತ ಅಂದರು.
ನೀವು ವಿಡಿಯೋ ಮಾಡಿ ಹಾಕಿದ್ದಕ್ಕೆ ನಮ್ಮ ನರ್ಸರಿಗೆ ಬಂದು ತುಂಬ ಜನ ತಗೊಂಡೋದ್ರು ಗಿಡಗಳು ಮತ್ತು ಪಾಟ್ಗಳೆಲ್ಲ ತಗೊಂಡೋದ್ರು ಮೇಡಮ್ ಅಂತಲೂ ಹೇಳ್ತಾ ಇದ್ರು. ಈ ನರ್ಸರಿನಲ್ಲಿ ನಿಮಗೆ ಗೊಬ್ಬರ ಆಗಿರ್ಬೋದು, ಪಾಟ್ ಆಗಿರ್ಬೋದು, ಹೂವಿನ ಗಿಡಗಳು ಮತ್ತು ಶೋ ಗಿಡಗಳು ಎಲ್ಲ ಸಿಗುತ್ತೆ. ಪ್ರತಿಯೊಂದೂ ಸಹ ಸಿಗುತ್ತೆ. ಸಿಮೆಂಟ್ ಪಾಟ್ ಆಗಿರ್ಬೋದು ಮತ್ತು ಪ್ಲಾಸ್ಟಿಕ್ ಪಾಟ್ ಆಗಿರ್ಬೋದು, ಎಲ್ಲನೂ ಸಿಗುತ್ತೆ. ನೋಡಿ, ಇವೆಲ್ಲ ದಾಸವಾಳ ಗಿಡ. ಅಂದರೆ ಹೂ ಬಿಟ್ಟೇ ಇಲ್ಲ, ಜಾಸ್ತಿ ಹೂ ಬಿಟ್ಟಿಲ್ಲ. ಹಂಗಾಗಿ ನಾನು ಅದನ್ನು ಸಹ ವಿಡಿಯೋ ಮಾಡಿದ್ದೀನಿ. ಅಂದರೆ ಇದೆಲ್ಲ ಸ್ವಲ್ಪ ಕಡಿಮೆ ರೇಟೆ, ಅಂದರೆ 60 ರೂಪಾಯಿ ಹೇಳಿದ್ರು, ಅಂದರೆ 50 ರೂಪಾಯಿಗೆಲ್ಲ ಕೊಡ್ತಾರೆ. ಮತ್ತು ಇವೆಲ್ಲ ಶೋ ಗಿಡಗಳು, ಇದ್ರ ಹೆಸರೆಲ್ಲ ನನಗೆ ಅಷ್ಟಾಗಿ ಗೊತ್ತಿಲ್ಲ. ಇವು ಅಷ್ಟೇ, ಶೋ ಗಿಡಗಳೇ ಜಾಸ್ತಿ ಇದ್ದಾವೆ. ಅಂದರೆ ಶೋ ಗಿಡ ಇಷ್ಟಪಡೋ ಅಂಥವ್ರು ಹೋಗಿ ತಗೋಬೋದು. ಈ ನರ್ಸರಿನಲ್ಲಿ ಚೆನ್ನಾಗಿದೆ ಶೋ ಗಿಡಗಳಾಗಿರ್ಬೋದು ಮತ್ತು ಹಣ್ಣಿನ ಗಿಡಗಳು ಇದೆ. ಅವ್ರು ಹೇಳ್ತಾರಲ್ಲ, ನಿಮ್ಮ ವಿಡಿಯೋ ನೋಡಿ ತುಂಬ ಜನ ಬಂದು ತಗೊಂಡೋದ್ರು ಅಂತ ಹೇಳ್ತಾರಲ್ಲ, ಆವಾಗ ನಮಗೆ ತುಂಬ ಖುಷಿಯಾಗುತ್ತೆ. ಯಾಕೆಂದರೆ ನಮ್ಮಿಂದ ಇನ್ನೊಬ್ರಿಗಾದ್ರೂ ಉಪಯೋಗ ಆಗುತ್ತಲ್ಲ, ಅಷ್ಟೇ ಸಾಕು. ಹಾಗಾಗಿ ನಾನು ಯಾವುದೇ ಒಂದು ನರ್ಸರಿಗೆ ಹೋದ್ರೂ ಅಷ್ಟೇ, ಅದು ಸ್ವಲ್ಪನೇ ಇದ್ರೂ ನಾನು ಅದನ್ನು ವೀಡಿಯೋ ಮಾಡಿನೂ ಸಹ ಹಾಕ್ತೀನಿ. ನೋಡಿ, ಇವೆಲ್ಲ ಶೋ ಗಿಡಗಳನ್ನ ಜೋಡಿಸಿದ್ದಾರೆ ಈ ಸೈಡಲ್ಲಿ. ಕೆಲವ್ರು ಏನು ಮಾಡ್ತಾರೆ, ನಿಮ್ಮ ನರ್ಸರಿ ನಾವು ವೀಡಿಯೋ ಮಾಡಿ ಹಾಕ್ತೀವಲ್ಲ, ನಮಗೆ ದುಡ್ಡು ಕೊಡಿ ಮತ್ತು ಗಿಡಗಳನ್ನ ಫ್ರೀಯಾಗಿ ಕೊಡಿ ಅಂತ ಎಲ್ಲ ಕೇಳ್ತಾರೆ. ದಯವಿಟ್ಟು ಯಾರೂ ಆ ಥರ ಕೇಳೋಕೆ ಹೋಗಬೇಡಿ. ನಾನು ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂತ ಅಂದರೆ, ನಾನೊಂದು ಚೌಡೇಶ್ವರಿ ಒಂದು ನರ್ಸರಿದು ದಾಸವಾಳ ಗಿಡದ್ದು ಒಂದು ವಿಡಿಯೋ ಹಾಕಿದ್ದೆ ನೋಡಿ. ಅಲ್ಲಿಗೆ ಯಾರೋ ಹೋಗಿ ನನ್ನ ವಿಡಿಯೋ ನೋಡಿಬಿಟ್ಟು ಅಲ್ಲಿಗೆ ಹೋಗಿ ಅವರು ವಿಡಿಯೋ ಮಾಡಿ ಅಲ್ಲಿ ಕೇಳ್ತಿದ್ರಂತೆ ಗಿಡಗಳನ್ನ. ನಾವು ನಿಮ್ಮ ನರ್ಸರಿದು ವಿಡಿಯೋ ಮಾಡಿ ನಾವು ಹಾಕ್ತೀವಲ್ಲ, ನಮಗೆ ಫ್ರೀಯಾಗಿ ಗಿಡಗಳನ್ನ ಕೊಡಿ ಅಂತ ಕೇಳ್ತಾರಂತೆ. ಅವ್ರ ಹೆಸರೇನು ಹೇಳೋದು ಬೇಡ, ಅವರು ಒಂದು ವಿಡಿಯೋ ನೋಡ್ತಿದ್ರೆ ಗೊತ್ತಾಗುತ್ತೆ ಅಂತ ಅಂದ್ಕೊತೀನಿ. ನಾನು ಸುಮಾರು ನರ್ಸರಿ ವಿಡಿಯೋ ಎಲ್ಲ ಮಾಡಿ ಹಾಕಿದ್ದೀನಿ. ನಾನು ಇದುವರೆಗೂ ಒಬ್ಬರ ಹತ್ರನೂ ನಾನು ಆ ಥರ ಕೇಳೇ ಇಲ್ಲ. ನಮ್ಗೆ ಅದು ಯೋಚನೆನೇ ಬರಲ್ಲ ನೋಡಿ, ಅವ್ರಿಗೆ ಎಷ್ಟು ಯಾವ ಥರ ಯೋಚನೆ ಬಂದಿದೆ ಅಂತ. ಯಾಕೆ ನಾನು ಈ ವಿಷಯ ಹೇಳಿದೆ ಅಂದರೆ, ನಾನು ಆ ನರ್ಸರಿಗೆ ಮತ್ತೆ ಹೋದಾಗ ನನಗೆ ಅವ್ರು ಆ ಥರ ಹೇಳಿದ್ರು. ಯಾರೋ ಇಬ್ಬರು ಹುಡುಗಿಯರು ಬಂದಿದ್ರು ಮೇಡಮ್, ಅವ್ರು ಈ ಥರ ಹೇಳ್ತಾ ಇದ್ರು ಅಂತ ಅಂದರು. ನನಗೂ ಬೇಜಾರಾಯ್ತು ಅದು ಕೇಳಿ. ಹೋಗ್ಲಿ ಬಿಡಿ ಅಂತಲೂ ನಾನು ಅವರಿಗೆ ಹೇಳಿದೆ. ನೋಡಿ, ಇದೆಲ್ಲ ಶೋ ಗಿಡ. ಅಂದರೆ ಇದು ನನ್ಗೆ ಅನ್ಸೋ ಪ್ರಕಾರ ಇದು ಹೊಂಗೆ ಗಿಡ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದು ಹೌದೋ ಅಲ್ವೋ ನನಗೆ ಗೊತ್ತಿಲ್ಲ. ಅಂದರೆ ಅದನ್ನು ನೋಡಿದ್ರೆ ಹೊಂಗೆ ಗಿಡದ ಥರನೇ ಇದೆ. ನಿಮಗೆ ಗೊತ್ತಿತ್ತು ಅಂದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ಇನ್ನು ಇವೆಲ್ಲ ಅಷ್ಟೇ, ಫುಲ್ಲು ಒಂದು ಲೈನಲ್ಲೆಲ್ಲ ಬರೀ ಶೋ ಗಿಡಗಳೇ ಇಟ್ಟಿದ್ದಾರೆ. ಮತ್ತು ಇಲ್ಲಿ ಹಣ್ಣಿನ ಗಿಡಗಳನ್ನು ಇಟ್ಟಿದ್ದಾರೆ. ನೋಡಿ, ಇದು ಸಪೋಟ ಗಿಡ. ಸಪೋಟ ಗಿಡಗಳನ್ನು ಸಹ ಚೆನ್ನಾಗಿದ್ದಾವೆ. ಮತ್ತು ಪಪ್ಪಾಯಿ ಗಿಡ, ಅಲ್ಲಿ ತುಂಬ ಜನ ಬಂದಿದ್ರು ತಗೊಳಕ್ಕೆ ಅಂತ. ಹಣ್ಣಿನ ಗಿಡ ಮತ್ತು ಗೊಬ್ಬರ ಇದೆಲ್ಲನೂ ತಗೊಳ್ತಾ ಇದ್ರು. ಗೊಬ್ಬರ ಮತ್ತು ಪಾಟು, ಹಣ್ಣಿನ ಗಿಡಗಳು, ಶೋ ಗಿಡಗಳು, ಹೂವಿನ ಗಿಡಗಳು ಎಲ್ಲ ಒಂದೇ ನರ್ಸರಿನಲ್ಲಿ ಸಿಗುತ್ತೆ. ನಿಮಗೆ ಬೇಕಿತ್ತು ಅಂದರೂ ಈ ನರ್ಸರಿಗೆ ವಿಸಿಟ್ ಮಾಡಿ. ಇಲ್ಲಿ ಅಂಜೂರ ಹಣ್ಣಿನ ಗಿಡನೂ ಇಟ್ಟಿದ್ದಾರೆ. ಮತ್ತು ಅದರ ಪಕ್ಕದಲ್ಲೇ ಶೋ ಗಿಡಗಳು ಮತ್ತು ನಿಂಬೆ ಹಣ್ಣಿನ ಗಿಡ. ಅಂದರೆ ಅದು ಹಣ್ಣಿನ ಗಿಡ ಒಂದು ಕಡೆ ಇಟ್ಟಿದ್ದಾರೆ. ಆ ಹಣ್ಣಿನ ಗಿಡಕ್ಕೆ ರೇಟ್ ಎಲ್ಲನೂ ಅಲ್ಲೇ ಬರ್ದು ಸ್ಟಿಕ್ಕರನ್ನು ಸಹ ಹಾಕಿದ್ದಾರೆ. ಅಂದರೆ ಜಮ್ನೇರ್ಲೆ ಹಣ್ಣು, ಪಪ್ಪಾಯಿ ಮತ್ತು ಇದು ಸೀಬೆ ಹಣ್ಣು, ಮಾವಿನ ಹಣ್ಣು, ಈ ಥರದ್ದೆಲ್ಲ ಹಣ್ಣಿನ ಗಿಡಗಳನ್ನೆಲ್ಲ ಒಂದು ಕಡೆ ಇಟ್ಟಿದ್ದಾರೆ. ಅಂದರೆ ಅದು ಸ್ವಲ್ಪ ರೇಟ್ ಜಾಸ್ತಿನೇ ಹಣ್ಣಿನ ಗಿಡಗಳಿಗೆ. ಆಮೇಲೆ ಅದು ಯಾವ್ಯಾವ ಹಣ್ಣು ಅಂತ ಆ ಗಿಡದ ಮೇಲೇ ಬರೆದಿದ್ದಾರೆ. ಆ ಹೆಸರು ಬರೆದ್ಬಿಟ್ಟು ಅದಕ್ಕೆ ಟ್ಯಾಗ್ ಮಾಡಿದ್ದಾರೆ. ನಾವು ನೋಡಿ ತಗೋಬೋದು. ನೋಡಿ, ಅಲ್ಲಿ ನಾನು ತೋರಿಸ್ತಿದ್ದೀನಲ್ಲ, ಈ ಥರ ಅಲ್ಲಿ ಬರೆದ್ಬಿಟ್ಟು ಅವರು ಟ್ಯಾಗ್ ಮಾಡಿದ್ದಾರೆ. ಅವ್ರನ್ನೇನು ಕೇಳಂಗೆ ಇಲ್ಲ, ನಮ್ಗೆ ಯಾವ ಹಣ್ಣಿನ ಗಿಡ ಬೇಕು ನೋಡ್ಬಿಟ್ಟು ನಾವೇ ತಗೋಬೋದು.
ಇನ್ನು ನೋಡಿ, ಅದ್ರ ಪಕ್ಕದಲ್ಲಿ ನುಗ್ಗೆ ಗಿಡ ಎಲ್ಲನೂ ಇಟ್ಟಿದ್ದಾರೆ. ನುಗ್ಗೆ ಸಸಿನೂ ಅಷ್ಟೇ, ಅದು ಚೆನ್ನಾಗಿದೆ. ಸಪೋಟ ಗಿಡಗಳಂತೂ ತುಂಬ ಚೆನ್ನಾಗಿದೆ. ಅದರಲ್ಲಿ ಹೂವೆಲ್ಲ ಆಗಿ ಅದರಲ್ಲಿ ಸಣ್ಣ ಸಣ್ಣ ಕಾಯಿನೂ ಸಹ ಆಗಿದ್ದಾವೆ. ಅಂದರೆ ಹಣ್ಣಿನ ಗಿಡಗಳೆಲ್ಲ ನನಗೆ ಇಷ್ಟ ಆಯಿತು, ತುಂಬ ಚೆನ್ನಾಗಿತ್ತು ಹಣ್ಣಿನ ಗಿಡಗಳು. ನಾನು ಇದೇ ನರ್ಸರಿನಲ್ಲೇ ಒಂದು ಸೀಬೆಹಣ್ಣಿನ ಗಿಡ ತಗೊಂಡೋಗಿದ್ದು 100 ರೂಪಾಯಿ. ಪರವಾಗಿಲ್ಲ ರೇಟುನು. ಅಂದರೆ ನೋಡಿ ತಗೋಬೇಕು ನೀವು. ಅಂದರೆ ಅವರು ಹೇಳ್ತಾರೆ ರೇಟ್ ಜಾಸ್ತಿನ, ನಾವು ಸ್ವಲ್ಪ ಚೌಕಾಸಿ ಮಾಡಿದ್ರೆ ಕೊಡ್ತಾರೆ. ಈಗ ಅವ್ರು ಹೇಳ್ದಷ್ಟೇ ನಾವು ಕೊಡೋಕ್ಕಾಗೋದಿಲ್ಲ ಅಲ್ವಾ, ನಮ್ಮ ರೇಟಿಗೆ ನಾವು ತೊಗೊಂಡು ಬರ್ಬೇಕಷ್ಟೇ. ನೋಡಿ, ಇನ್ನು ಈ ಸೈಡ್ ಬಂತು ಅಂದರೆ ಇದೊಂಥರ ಶೋ ಗಿಡ. ಇದು ನೀರು ಸೋಣೆ ಗಿಡ ಇರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ, ಗೊತ್ತಿದ್ರೆ ಹೇಳಿ. ಅಂದರೆ ಎಲ್ಲ ಗಿಡಗಳು ಹೆಲ್ದಿಯಾಗೂ ಚೆನ್ನಾಗಿದ್ದಾವೆ ಈ ನರ್ಸರಿನಲ್ಲಿ. ನೀವು ಯಾರಿಗಾದ್ರೂ ಬೇಕಿತ್ತು ಅಂದರೆ ಹೋಗಿ ತಗೊಳ್ಳಿ. ನೋಡಿ, ಇದೆಲ್ಲ ಬರೀ ಶೋ ಗಿಡಗಳು. ಅಂದರೆ ಶೋ ಗಿಡಗಳೆಲ್ಲ ಒಂದು ಕಡೆ ಜೋಡಿಸಿದ್ದಾರೆ. ಮತ್ತು ಹಣ್ಣಿನ ಗಿಡಗಳು, ಹೂವಿನ ಗಿಡಗಳು ಇದೆಲ್ಲ ಚೆನ್ನಾಗಿದೆ. ನಾನು ಅದು ಗುಲಾಬಿ ಗಿಡನ ಹಿಂಗೆ ಹೂವು ಮುಟ್ಟಿ ನೋಡಿದ್ರೆ ಅದು ಉದುರೇ ಹೋಯ್ತು. ಅದು ಅರಳಿ ತುಂಬ ದಿನ ಆಗಿದೆ ಅನಿಸುತ್ತೆ, ಹಾಗಾಗಿ ಅದು ನಾನು ಮುಟ್ಟಿದ ತಕ್ಷಣವೇ ಉದುರೇ ಹೋಯ್ತು. ಇವೊಂಥರ ಶೋ ಗಿಡದಲ್ಲೇ ಒಂಥರ ಬ್ಲೂ ಕಲರ್ ಹೂವೆಲ್ಲ ಬಿಟ್ಟಿದೆ ನೋಡಿ. ಇದು ಎಷ್ಟು ಚೆನ್ನಾಗಿದೆ ನೋಡಿ. ಇದು ಒಂಥರ ಸೇಮ್ ಗುಲಾಬಿ ಹೂವು ಬಿಟ್ಟಂಗೆ ಬಿಟ್ಟಿದೆ. ಅದನ್ನು ಒಂಥರ ಶೋ ಗಿಡ, ಅದ್ರ ಹೆಸರೇನು ಹೇಳ್ತಾರೋ ನನಗೆ ಗೊತ್ತಿಲ್ಲ. ಮತ್ತು ಇವು ಅಷ್ಟೇ, ಇವೆಲ್ಲ ಶೋ ಗಿಡಗಳು. ಮತ್ತು ಇದು ಶೋ ಗಿಡನೇ, ಅದರಲ್ಲೂ ಹೂವೆಲ್ಲ ಬಿಟ್ಟಿದ್ದಾವೆ. ನನಗೆ ಹೆಚ್ಚಾಗಿ ಶೋ ಗಿಡದ ಬಗ್ಗೆ ಎಲ್ಲ ಅಷ್ಟಾಗಿ ಗೊತ್ತಿಲ್ಲ, ಯಾಕೆಂದರೆ ನನಗೆ ಶೋ ಗಿಡ ಇಷ್ಟ ಇಲ್ಲ ತಗೊಬಂದು ಹಾಕೋದಕ್ಕೆ ಅಂತ. ನನ್ನ ಗಾರ್ಡನಲ್ಲಿ ಹೆಚ್ಚಾಗಿ ಶೋ ಗಿಡಗಳೆಲ್ಲ ಇಲ್ಲ. ಕೆಲವರು ಶೋ ಗಿಡ ಎಲ್ಲನೂ ಆಫೀಸಲ್ಲೆಲ್ಲ ಇಟ್ಕೊತಾರಲ್ಲ, ಅಂಥವ್ರಿಗಂತೂ ಈ ನರ್ಸರಿ ತುಂಬ ಚೆನ್ನಾಗಿದೆ. ಶೋ ಗಿಡಗಳಿಗಂತೂ ಬೆಸ್ಟ್ ನರ್ಸರಿ ಅಂತಲೇ ಹೇಳ್ಬೋದು. ಚೆನ್ನಾಗಿದೆ ಶೋ ಗಿಡಗಳೆಲ್ಲ. ನೋಡಿ, ಇದರಲ್ಲಿ ಒಂಥರ ನೀರು ತುಂಬಿಸ್ಬಿಟ್ಟು ಅದರಲ್ಲಿ ಹೂವು ಹಾಕಿ ಇಟ್ಟಿದ್ದಾರೆ. ಇನ್ನು ಈ ಸೈಡ್ ಬಂತು ಅಂದರೆ ಇದೇನೋ ಇದೊಂಥರ ಶೋ ಗಿಡ, ಅದು ಗೊತ್ತಿಲ್ಲ ಹೆಸರು. ಮತ್ತು ಇಲ್ಲಿ ಗುಲಾಬಿ ಗಿಡಗಳು ಅಷ್ಟೇ ನೋಡಿ, ಎಷ್ಟು ಚೆನ್ನಾಗಿ ಹೆಲ್ದಿಯಾಗೂ ಸಹ ಇದ್ದಾವೆ ಗಿಡಗಳು. ಅಂದರೆ ಸ್ವಲ್ಪ ದೊಡ್ಡ ದೊಡ್ಡ, ಚಿಕ್ಕದು ಒಂದೊಂದು ಸೈಡು, ದೊಡ್ಡದು ಒಂದೊಂದು ಸೈಡು, ಆ ಥರ ಎಲ್ಲ ಇಟ್ಟಿದ್ದಾರೆ. ಇದು ಒಂಥರ ಶೋ ಗಿಡ ಇದು. ಮತ್ತು ಅದ್ರ ಪಕ್ಕದಲ್ಲಿ ಸೇವಂತಿಗೆ ಗಿಡಗಳು ಇದೆ ನೋಡಿ, ಅಲ್ಲಿ ಎಷ್ಟು ಚೆನ್ನಾಗಿದೆ ಸೇವಂತಿಗೆ ಗಿಡಗಳು. ವೈಟು ಮತ್ತು ರೆಡ್ಡು, ಯೆಲ್ಲೋ ಕಲರು, ಈ ಥರದ್ದೆಲ್ಲ ಸೇವಂತಿಗೆ ಗಿಡಗಳಿದೆ. ಅಂದರೆ ನೀವು ಸೇವಂತಿಗೆ ಗಿಡ ತಗೋಬೇಕಾದ್ರೆ ಅದ್ರ ಪಕ್ಕದಲ್ಲಿ ಸಸಿಗಳು ಬಂದಿದೆಯಾ ನೋಡಿ ಚೆಕ್ ಮಾಡಿ ತಗೊಳ್ಳಿ. ಸುಮ್ಮನೆ ಇವಾಗ ಅದು ಹೂವು ಚೆನ್ನಾಗಿದೆ ಅನ್ನೋದಕ್ಕೋಸ್ಕರ ತಗೊಬಂದು ನೀವು ಹಾಕ್ತು ಅಂದರೆ ಮತ್ತೆ ಅದು ಬರೋದಿಲ್ಲ. ನೋಡಿ, ಇದೆಲ್ಲ ರೋಸ್ಮೇರಿ. ಇದು ಕೂದಲು ಬೆಳೆಯೋದಕ್ಕೆ ಇದನ್ನ ಹಾಕಿ ಎಣ್ಣೆನ ಕಾಯಿಸ್ತಾರೆ. ಅಂದರೆ ತುಂಬ ಚೆನ್ನಾಗಿರುತ್ತಂತೆ ಅದು ರೋಸ್ಮೇರಿ. ಮತ್ತು ಇದೆಲ್ಲ ಪನ್ನೀರ್ ಪತ್ರೆ, ಇದೆಲ್ಲ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಮತ್ತು ಇದು ಸೇವಂತಿಗೆ ಗಿಡಗಳು, ಮತ್ತು ಡೇರೆ ಹೂವು. ಡೇರೆ ಹೂದಲ್ಲಿ ಚಿಕ್ಕ ಚಿಕ್ಕದ್ರಲ್ಲೇ ಹೂವು ಬಿಡುತ್ತೆ ನೋಡಿ, ಆ ಥರದಲ್ಲೂ ಎಲ್ಲ ಇದೆ. ಅಂದರೆ ಇವಾಗ ಸೀಸನ್ ಅಲ್ವಾ, ಹಂಗಾಗಿ ಎಲ್ಲ ನರ್ಸರಿಗಳಲ್ಲೂ ಇರುತ್ತೆ. ಇದು ಅಷ್ಟೇ, ಸೈಡಲ್ಲೆಲ್ಲ ಪಾಟ್ಗಳನ್ನ ಜೋಡಿಸಿದ್ದಾರೆ ನೋಡಿ. ಪ್ಲಾಸ್ಟಿಕ್ ಪಾಟು ಮತ್ತು ಅದು ಸಿಮೆಂಟಿನ ಪಾಟು ಇದೆಲ್ಲನೂ ಸಹ ಚೆನ್ನಾಗಿದ್ದಾವೆ. ಈ ನರ್ಸರಿ ಇರೋದು ತುಮಕೂರಲ್ಲಿ. ಈಗ ನಾವು ಕುಣಿಗಲ್ಲಿಂದ ಹೋಗ್ತೀವಿ ನೋಡಿ, ಅಲ್ಲಿ ಒಂದು ಸರ್ಕಲ್ ಸಿಗುತ್ತಲ್ಲ, ಆ ಸರ್ಕಲ್ಲಿಂದ ಬೆಂಗಳೂರು ಕಡೆಗೆ ಹೋಗೋ ರೋಡಲ್ಲಿ, ಅಂದರೆ ಮೇನ್ ರೋಡಲ್ಲೇ ಇದ್ದಾವೆ ನರ್ಸರಿಗಳು. ನಿಮಗೆ ಬೇಕಾದವರು ಅಲ್ಲಿ ಹೋಗಿ ತಗೋಬೋದು. ನೀವೆಲ್ಲೂ ಹುಡ್ಕೊಂಗೇನು ಇರಲ್ಲ, ಅಲ್ಲಿ ಸ್ಟ್ರೈಟು ಮೇನ್ ರೋಡಲ್ಲೇ ಸಿಗುತ್ತೆ. ಅಲ್ಲಿ ನಾನು ತೋರಿಸಿದ್ದೀನಿ ನೋಡಿ, ಅಲ್ಲಿ ನಮ್ಮ ಯಜಮಾನ್ರಲ್ಲಿ ನಡ್ಕೊಂಡು ಹೋಗ್ತಿದ್ದಾರೆ. ಅದು ಮೇನ್ ರೋಡನ್ನು ಸಹ ತೋರಿಸಿದ್ದೀನಿ, ಯಾಕೆಂದರೆ ನಿಮಗೆ ಅನುಕೂಲ ಆಗಲಿ ಅನ್ನೋದಕ್ಕೋಸ್ಕರ ನಾನು ಅದನ್ನು ತೋರಿಸಿದ್ದೀನಿ.
ನೋಡಿ, ಅಲ್ಲಿ ಸಿಮೆಂಟ್ ಪಾಟು ಮತ್ತು ಇದು ಪ್ಲಾಸ್ಟಿಕ್ ಪಾಟು ಎಲ್ಲ ಸಿಗುತ್ತೆ. ನೋಡಿ, ಅದು ಮೇನ್ ರೋಡು, ಹೈವೇ ರೋಡ್ ಅದು. ನಾನು ಹಾಕೋ ವಿಡಿಯೋಯಿಂದ ನಿಮಗೆ ಉಪಯೋಗ ಇದೆ ಅನ್ನೋದಾದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ. ನೀವು ಮಾಡೋ ಒಂದೊಂದು ಲೈಕು ನನಗೆ ಮುಂದಿನ ವಿಡಿಯೋ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಎಲ್ರಿಗೂ ಟೇಕ್ ಕೇರ್, ಬಾಯ್.